ಹೋದ್ಸಲ ಅವ್ನ ಎಲೆಕ್ಷನ್ ನಿಂತಾಗ ನಾ ಹೇಳಿದೆ ನಿಮ್ ಬಾದಾಮಿ ಎಲ್ಲಿ ನಿಲ್ಲು ಇಲ್ಲಿ ಸೋಲ್ತೀಯ ನಾನೇ ಕರ್ಕೊಂಡು ಹೋಗಿ ಬಾದಾಮಿ ಚಿಮ್ಮನ್ ಪೇಟಿ ಹೋಗಿ ಕೈ ಮುಗಿದೆ ಯಾವ್ದು ಸೋತು ಬಿಡ್ತ ನೀವು ಸೋತ್ರ ನಮ್ದೆಲ್ಲ ಕಷ್ಟ ಆಗತ್ತೆ ಏನಾದ್ರು ಚಿಮ್ಮನ್ ಕಟ್ಟಿ ನನ್ನ ಜೊತೆ ನಿಂತ್ರ ಇದ್ದವನು ಎಲ್ಲರ್ಕಿಂತ ಸೀನಿಯರ್ ಅವನು ಗುಡ್ರ ಮಿನಿಸ್ಟರ್ ಆಗಿದ್ದ ನಾ ಮಿನಿಸ್ಟರ್ ಚಿಮ್ಮನ್ ಕಟ್ಟಿ ಮಿನಿಸ್ಟರ್ ಆ ಚಿಮ್ಮನ್ ಕಟ್ಟಿ ಒಪ್ಲಿಲ್ಲ ಚಿಮ್ಮನ್ ಕಟ್ಟಿ ಹೆಂಡ್ತಿ ಹೇಳ್ತು ಇಲ್ಲ ಬರೋ ಸಿದ್ದರಾಮಯ್ಯ ಬರ್ತಾನಂತ ಬರ್ಲಿ ಅಂತೇಳಿ ಅವಳು ಚಿಂತೆ ಮಾಡಿದ್ರು ಹೋ ಮೂವತ್ ಸಾವಿರ ಗೆಲ್ತೀನಿ ಆ ಮುದ್ದೆ ಮುಂಡೆ ಮಾಡೇ ಹೋಗ್ತಿತ್ತು ಪಕ್ಕದಲ್ಲಿ ಅದ್ರ ಇಲ್ಲ ಇಲ್ಲ ನಾನು ನಲ್ವತ್ತು ಸಾವಿರ ಗೆಲ್ತೀನಿ ಮುಂಡೆ ನೀನೇ ಫಸ್ಟ್ ಸೋಲ್ತಿ ಆಗಲಿ ಅಂತ ಆ ರಿಸಲ್ಟ್ ಹಂಗೆ ಬಂತು ಎಲೆಕ್ಷನ್ ಕೌಂಟಿಂಗ್ ನಡೀತಾ ಇದೆ ಮಾರನ ದಿವಸ ಕೌಂಟಿಂಗು ಸಿದ್ದರಾಮಯ್ಯ ಮನೆಯಲ್ಲರು ಸೇರವ್ರೆ ಗುಲಾಂ ನಬಿ ಆಜಾದು ಜನರಲ್ ಸೆಕ್ರೆಟರಿ ನಾನು ಲೇಟಾಗಿ ಹೋದ್ರೆ

ಮೂರ್ ಸಾವಿರ ಊಟ ಪರ್ಚೇಸ್ ಮಾಡಿದ್ವಿ ನಾವು ಸೋಮಶೇಖರ್ ಅವರು ಹೇಳ್ತಾ ಇದ್ವಿ ನನಗೇನು ಹೆದರಿಕೆ ಇಲ್ಲ ನಾನು ಬಹಿರಂಗ ರಾಧಾರೋಷಣ ಹೇಳ್ತಕ್ಕಂಥ ಇಲ್ಲಿ ಸಿದ್ದರಾಮಯ್ಯ ಮುಚ್ಚು ರಾಷ್ಟ್ರ ಮಾಡಿದ್ದೀನಿ ನೀವು ಹೀಗೆ ಮಾಡಿದ ಕಣ ಅಂತ ಅಂತಾನೆ ಆ ತಿಂಗಳ ದುಡ್ಡು ಕೊಟ್ಟ ಅವನು ಕೇಳ ಆ ದುಡ್ಡು ಕೊಟ್ಟರು ಅವ್ನು ಇದೆಲ್ಲ ನಾವು ಮಾಡಿದೀವಿ ಆದ್ರೆ ಅವ್ರು ಮುಖ್ಯಮಂತ್ರಿ ಆಗಿ ಕೇಳ್ಕೋಬೇಕಂತ ದೇವರಾಜ ಶ್ರೀ ಕೊಟ್ಟಿದ್ದ ವಿಷಯ ಹೇಳಿದ್ರು ನನ್ನ ಮದುವೆ ಮಾಡಿಸ್ದೇ ದೇವರಾಜರ್ಸಿ ನನ್ನ ಹೆಂಡತಿ ಅರವಿಂದ ಪ್ರೇಮಳ ಅಗರಬತ್ತಿ ಅವರು ಸೌಕರು ನಮ್ಮ ಮಾವರು ಪಾರ್ಟ್ನರು ನಾನು ಹೇಳ್ತಿ ಅವ್ರ ಮನೆಯಲ್ಲೇ ಬೆಳೆದಿದ್ದು ನನ್ನ ಹೆಂಡತಿ ಹೆಸರು ಅವರೇ ಇಷ್ಟು ಶೈಲ ಅಂತ ಸಾವಿರ ಹುಡುಗಿ ಬ್ರಾಹ್ಮಣ ಹೆಸರು ಅವಾಗ ನಾನು ಅಜಿತ್ ಸೇಖ್ ಮಗಳಿಗೆ ಮದುವೆ ಮಾಡಿ ಹೋಗ್ಬೋದು ಯಾರು ಲೆಕ್ಕ ಹಾಕಿದ್ರು ದೇವರಾಜ್ ಅಂತ ಬ್ಯಾಡಬೇಡ ನಾನು ನೀನು ಮದುವೆ ಮಾಡ್ತೀನಿ ಅಂತೇಳಿ ನಮ್ಮ ತಂದೆ ತಾಯಿ ಕರೆಸಿ ನಾನು ಮದುವೆ ಮಾಡಿದ್ರು ಪ್ಯಾಲೇಸ್ನಲ್ಲಿ ಖರ್ಚು ಅವರೇ ಹಾಕಿದ್ರು ನನ್ನ ಮನಸ್ಸಿನಲ್ಲಿ ಇವರು ಕೊನೆ ಕಾಲದಲ್ಲಿ ದುಡ್ಡಿಲ್ಲ ಇಲ್ಲ ನನಗೆ ಗೊತ್ತಾಗ ನಾನು ಹಿಂತಿ ಅಡುಗೆ ಮಾಡ್ಕೊಂಡು ಹೋದಾಗ ದಿನಕ್ಕೆ ದುಡ್ಡು ದುಡ್ಡಿಟ್ಟಾಗ ದೇವರಾಜ್ ನೋಡಿದ್ರು ದುಡ್ಡು ನೋಡಿ ಹೇಳಿದ್ ಮುಂದೆ ರಾಜಕಾರಣದಲ್ಲಿ ಇರೋದು ನೀನು ಮಾತು ಹೇಳಿ ನಿನಗೆ ಬರ್ಕೋದು ಏನ್ ಬುದ್ಧಿ ಅಂದರು ಅರಮನೆ ದುಡ್ಡು ಗುರುಮನೆ ದುಡ್ಡು ನಿಲ್ಲಲ್ಲ ಕಣ್ಣ ನನ್ನ ಪರಿಸ್ಥಿತಿ ನೋಡಿದೆಯಲ್ಲ ಇದೇ ಪರಿಸ್ಥಿತಿ ಆಗತ್ತೆ ರಾಜಕಾರಣದಲ್ಲಿ ಇರೋ ನಿನ್ನ ಪಾಪದ ದುಡ್ಡು ಮಾಡೋಕ್ಕೆ ಹೋಗಬೇಡ ಅವತ್ತು ಹೇಳೋಕ್ಕೂ ಇವತ್ತು ನನ್ನ ತಲೆಯಲ್ಲಿ